ಚಿಟ್ಟೆ ಚಿಟ್ಟೆ ಚಂದದ ಚಿಟ್ಟೆ, ಕೊಟ್ಟವರ್ಯಾರೇ ಬಣ್ಣದ ಬಟ್ಟೆ ಎಂದು ಮಕ್ಕಳಾಗಿ ಹಾಡಿದ್ದಾರೆ ಡಾಕ್ಟರ್ ಪಿ ನಾರಾಯಣ ಭಟ್. ಹಸಿರು ಹಚ್ಚಿ ಚುಚ್ಚಿ ಮೇಲಾಕರಿಸಿಣ ಹಚ್ಚಿ ಪಾತರಗಿತ್ತಿ ಪಕ್ಕ ನೋಡಿದೇನೆ ಅಕ್ಕ, ಚಿಟ್ಟೆಯ ಚಿತ್ರಿಸುತ್ತಾರೆ ಬೇಂದ್ರೆ ಅಜ್ಜ. ಕೀಟ ಪ್ರಪಂಚದ ವರ್ಣಮಯ ಜೀವಿಗಳಲ್ಲಿ ಜನಪ್ರಿಯವಾದವೆಂದರೆ ಚಿಟ್ಟೆಗಳು. ಹೂಗಳಿದ್ದಲ್ಲಿ ಹಾರುವ ಕುಸುಮ ಸಖರು ತಮ್ಮದೇ ವಿಳಾಸವಿರುವ ಗೂಡೊಂದನ್ನು ಗಳಿಸಿಕೊಂಡಿದ್ದು ರಾಷ್ಟ್ರದ ಮೊದಲ ಪಾತರಗಿತ್ತಿ ಉದ್ಯಾನ ಲೋಕಾರ್ಪಣೆಗೊಂಡಾಗ. ಭಾರತ ಸರ್ಕಾರದ ಜೈವಿಕ ತಂತ್ರಜ್ಞಾನ ವಿಭಾಗ ಕರ್ನಾಟಕ ಮೃಗಾಲಯ ಪ್ರಾಧಿಕಾರದೊಂದಿಗೆ ಜಂಟಿಯಾಗಿ 2003ರಲ್ಲಿ ಕೈಗೊಂಡ ಯೋಜನೆ 2007ರಲ್ಲಿ ಬನ್ನೇರುಘಟ್ಟದಲ್ಲಿ ಚಿಟ್ಟೆವಾಟ ರೂಪುತಾಳುವುದರೊಂದಿಗೆ ಫಲಕಾರಿಯಾಯಿತು. 7.5 ಎಕರೆ ವಿಸ್ತೀರ್ಣದಲ್ಲಿ ಹರಡಿರುವ ಹಾರುವ ರತುನಗಳ ವನ 5 ಎಕರೆ ಹಸಿರಂಗಳದಲ್ಲಿ ಸುಮಾರು 1 ಕಿಲೋಮೀಟರ್ ಚಿಟ್ಟೆ ಜಾಡು ಅಂದರೆ ಬಟರ್ಫ್ಲೈ ಟ್ರೈಲ್ ಹೊಂದಿದೆ. ಪರಾಗಸ್ಪರ್ಶ ಹಾಗೂ ಆಹಾರ ಸರಪಳಿಯ ಸೂಕ್ತ ನಿರ್ವಹಣೆಯಲ್ಲಿ ಸಮರ್ಪಕ ಪಾತ್ರ ನಿರ್ವಹಿಸುವ ರಂಗಿನ ರೆಕ್ಕೆಧಾರಿಗಳು ಪರಿಸರದ ಆಖ್ಯಾನವನ್ನು ತಮ್ಮದೇ ರೀತಿಯಲ್ಲಿ ನಿರೂಪಿಸುವ ಬಗೆಯನ್ನು ಶೈಕ್ಷಣಿಕವಾಗಿ ವಿಶ್ಲೇಷಣಾತ್ಮಕವಾಗಿ ಹಿಡಿದಿಡುವ ಪಾತರಗಿತ್ತಿ ಪಾರ್ಕ್ ಒಂದು ಅನನ್ಯ ಆಕರ್ಷಣೆಯೇ ಸೈ.
ಹಾರುವ ರತ್ನಗಳ ಲೋಕಕ್ಕೆ ಸ್ವಾಗತ. ಎಷ್ಟು ಒಳ್ಳೆ ಹೆಸರು ಕೊಟ್ಟಿದ್ದಾರೆ ನೋಡಿ, ಹಾರುವ ರತ್ನಗಳಂತೆ ಅಲ್ವಾ? ಚಿಟ್ಟೆಗಳು ಹಾರುವಾಗ ಬಣ್ಣ ಬಣ್ಣದ ಚಿಟ್ಟೆಗಳು ನಿಜಕ್ಕೂ ಮುತ್ತು ರತ್ನಗಳು ಹಾರ್ತಾ ಇವೆಯೇನೋ ಅಂತ ಭಾಸವಾಗೋದ್ರಲ್ಲಿ ಏನೂ ಆಶ್ಚರ್ಯ ಇಲ್ಲ.